2017-18ರಲ್ಲಿ 350 ಮನೆ ನಿರ್ಮಾಣ ಆಗಿರ್ತವೆ. ಹಾಗೂ 2023ರಲ್ಲಿ 450 ಮನೆಗಳು ಕೂಡ ಮಂಜೂರಾತಾಗಿರ್ತವೆ. 2017-18ರಲ್ಲಿ ಮಂಜೂರಾದಂಥ ಮನೆಗಳು ಯಾವ ಮನೆ ಕೂಡ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಹಾಗೂ 2023ರಲ್ಲಿ ನಿರ್ಮಾಣ ಆಗಿರೋ 450 ಮನೆ ಕೂಡ ಯಾವುದೂ ಪೂರ್ಣಗೊಳಿಸಿಲ್ಲ. ದುಡ್ಡೆಲ್ಲ ಫಂಡ್ ಎಲ್ಲ ಬಂದಿದೆ, ಆದರೂ ಕೂಡ ಈ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಡಿಡಿ ತುಂಬಿದ್ದಾರೆ, ಬಡವರು ಮನೆ ಬಿಚ್ಕೊಂಡು ಕುಂತಿದ್ದಾರೆ, ಕೆಲವು ಛತ್ತು ಗಂಟೆ ಕಟ್ಟಿದ್ದಾರೆ, ಕೆಲವು ಕಾಲಮ್ ಹಾಕಿಬಿಟ್ಟಿದ್ದಾರೆ, ಕೆಲವು ಮಂದಿ ಕಂಪ್ಲೀಟ್ ಆಗಿ ಹಸಿ ಸುಣ್ಣ ಇಲ್ಲದೆ ಬಣ್ಣ ಇಲ್ಲದೆ ಕುಂತಿದ್ದಾರೆ. ಕೆಲವು ಜನಗಳು ಮನೆ ಕಟ್ಕೊಂಡಿಗೆಸಿ ಸಾಲ ಸಮುದಾಯ ಮಾಡ್ಕೊಂಡು ಕೂಡ ಅವರು ಬಡ್ಡಿ ಕಟ್ತಾ ಇದ್ದಾರೆ. ಅವರಿಗೆ ಇನ್ನೂ ಕೂಡ ಈ ಕರ್ನಾಟಕ ಕಳಿದನಿ ಅಭಿವೃದ್ಧಿ ಮಂಡಳಿಯ ಮುಖ್ಯ ಇಂಜಿನಿಯರ್ ಆಗಿರುವ ಡಬಲ್ ಇ ಕೈಮವರು, ಈ ಕೈಮವರು ಸುಮಾರು 30 ವರ್ಷ 35 ವರ್ಷದಿಂದ ಒಂದೇ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಅವಾಗ ಯಾವಾಗ ಒಂದು ಪ್ಯೂನ್ ಆಗಿ ಒಂದು ಜೈ ಆಗಿ ಕೆಲಸಕ್ಕೆ ಬಂದವರು ಈಗ ಡಬಲ್ ಇ ಆಗಿ ಇಲ್ಲಿ ತನಕ ಕೆಲಸ ಮಾಡಿದ್ದಾರೆ. ಹಾಗೂ ನಮ್ಮ ತಾಲೂಕಲ್ಲಿ ಬಡಾವಣೆಯಲ್ಲಿ 40 ವರ್ಷದಿಂದ ಸುಮಾರು 30-40 ವರ್ಷದಿಂದ ಹಕ್ಕುಪತ್ರ ನಮ್ಮ ಮಂಡಳಿಗಳು ಯಾರಿಗೂ ಕೊಟ್ಟಿಲ್ಲ. ಯಾಕಂದ್ರೆ ಹಕ್ಕುಪತ್ರ ಕೊಟ್ಟಿದ್ರೆ, ಹಳೆ ಹಕ್ಕುಪತ್ರ ಕೊಟ್ಟಿದ್ರೆ ಅವ್ರು ಏನಾದರೂ ಮನೆ ಡೆವಲಪ್ ಮಾಡ್ಕೊಂಡಾಗ್ಲಿ ಲೋನ್ ಆಗಲಿ ಕೊಡ್ತಿದ್ರು. ಈಗ ಹೆಂಗಿದೆ ಅಂದ್ರೆ ಯಾವುದೋ ಒಂದು ಮನೆಗಳದು ಲೋನ್ ತಗೊಳಕ್ ಹೋಗಿರ್ಬೋದು, ಅದಕ್ಕೆ ಹೋಗ್ಬೇಕಾದ್ರೆ ಮನೆ ಹಕ್ಕುಪತ್ರ ಕೇಳಕತ್ತಾರೆ. ಹಕ್ಕುಪತ್ರ ಇವ್ರು ನಿನ್ನೂ ಕೂಡ ತಾಲೂಕು ಬಡಾವಣೆಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಇತ್ತೀಚೆಗೆ ಬಂದು 800 ಮನೆ ಕೂಡ ಪೂರ್ಣಗೊಳಿಸಿಲ್ಲ ಇವರು. ನಾನು ಇದ್ರ ಪರವಾಗಿ 3 ಸತಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜಗಳಾಡಿ ಒಂದು ಸತಿ ಕೊಟ್ಟಿದ್ದೀನಿ ಸ್ಟೇಡಿಯಮಲ್ಲಿ, ಹಾಗೂ ಬೆಂಗಳೂರು ಕೊಟ್ಟಿದ್ದೀನಿ, ಮತ್ತು DK Shivakumar sir ಇಲ್ಲಿ ಬಂದಾಗ ಕೊಟ್ಟಿದ್ದೀನಿ, ಪ್ರಿಯಾಂಕ ಸಾಹೇಬ್ರಿಗಂತೂ 2ರಿಂದ 3 ಸತಿ ಇಲ್ಲಿ ಕೊಟ್ಟಿದ್ದೀನಿ. ಅವ್ರ ಬಗ್ಗೆ ದೂರು, ಡಬಲ್ ಇ ಅವ್ರ ಬಗ್ಗೆ ದೂರು ಕೊಟ್ಟಿದ್ದೀನಿ, ಮತ್ತು ಬೆಂಗಳೂರು ಕೊಟ್ಟಿದ್ದೀನಿ. ಜಿಲ್ಲಾಧಿಕಾರಿ ಮೇಡಮ್ ಅವರಿಗೆ ಸುಮಾರು 3-4 ಸತಿ ಕೊಟ್ಟಿದ್ದೀನಿ. ದಯವಿಟ್ಟು ಮೇಡಮ್ ಅವರೇ, ನಮ್ಮ ತಾಕಲ್ ಬಡಾವಣೆಗೆ ಬನ್ನಿ, ಬಂದು 800 ಜನ ಮನೆಗಳೇನು ಮಂಜೂರಾತಾಗ್ಯಾವ, ಅವ್ರ ಸಮಸ್ಯೆಯನ್ನು ನೀವು ಕೇಳಬೇಕು. ನಾವು ಹೋಗಿ ಅಧಿಕಾರಿ ಕೇಳಿದಾಗೆ ಅವ್ರು ಹೇಳ್ತಾರೆ, ನೋಡಪ್ಪ ಟೆಂಡರ್ ಕೊಟ್ಟಿದ್ದೀವಿ, ನೀವು ಟೆಂಡರ್ ಬಲ್ಲಿ ಹೋಗಿ ಕೇಳಬೇಕು, ಟೆಂಡರ್ ನಿಮಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರ, ನಾವೆಲ್ಲ ಹೇಳಿವಿ. ಅಲ್ಲ, ನೀವು ಒಂದು ದೊಡ್ಡ ಅಧಿಕಾರಿಗಳಾಗಿ AW ಆಗಿಸಿ ನೀವು ಯಾರೋ ಒಬ್ಬ ಪರಿಚಯ ಇರ್ಲಾರ್ದ ಟೆಂಡರ್ ಹತ್ರ ಹೋಗಿ ಅವ್ರ ಹತ್ರ ಕೇಳಂದ್ರೆ ಈ 800 ಜನಗಳು ಹೋಗಲಿ ಕೇಳಕ್ಕೆ ಸಾಧ್ಯವಾಗುತ್ತಾ? ಅಲ್ಲಿಗೆ ಹೋಗಂದ್ರೆ ಅವ್ರ ಆಫೀಸಲ್ಲಿ ಅಂತ ಗೊತ್ತಿಲ್ಲ ಇವರಿಗೆ. ಪದೇ ಪದೇ ಹೇಳಿದಾಗೊಮ್ಮೆ ಒಂದು ಎರಡು ಸತಿ ಸ್ಟ್ರೈಕ್ ಕೂಡ ಮಾಡಿದ್ರು ನಮ್ಮ ತಾಲೂಕು ಬಡಾವಣೆದವರು. DC madam ನಾವು ಹೇಳೋದು ವಿಶೇಷ ಏನಪ್ಪ ಅಂದ್ರೆ, ಮುಂದಿನ ತಿಂಗಳು 12 ತಾರೀಕು ಒಳಗಡೆ ಒಂದು ಜನಸ್ಪಂದನ ಕಾರ್ಯಕ್ರಮ ಅಂತ ತಾವು ಇಟ್ಕೋಬೇಕು. 800 ಮನೆಗಳದು. ಯಾಕಂದ್ರೆ ನಾವು ಲೀಡರ್ ಮಾಡಿ ಸುಳ್ಳು ಆಡ್ಬೋದು, ನಾವು ಏನು ಕೇಳ್ಬೋದು, ಅದಕ್ಕೆ ತಾವಾಗಿ ಬನ್ನಿ ಅಂತ ನಾನು 2ರಿಂದ 3 ಸರ್ತಿ ನಿಮ್ಮ ಗಮನಕ್ಕೆ ತೊಗೊಂಬಂದಿನಿ. ನಿಮ್ಮ ಜೊತೆ ಕುಂತು ಮಾತು ಕೂಡ ಆಡಿದ್ದೀನಿ ನಾನು. ಜಿಲ್ಲಾಧಿಕಾರಿ ಮೇಡಮ್ ಅವ್ರು ಏನು ಹೇಳಿದ್ರು, ದತ್ತೋರೆ ಬರ್ತೀವಿ ಬರ್ತೀವಿ, ನಾವು ಕೂಡ ಮಾತಾಡಿದೀವಿ ಅಂತ ಹೇಳಿದರು. ಒಂದು ಸರ್ತಿ ಜಿಲ್ಲಾಧಿಕಾರಿ ಮೇಡಮ್ ಅವರು ಬಂದಿಗೆಸಿ ತಾಲೂಕು ಬಡಾವಣೆಗೆ ಎಲ್ಲ ಫಲಾನುಭವಿಗಳಿಗೆ ಕರೆಸಿ ನಿಮ್ಮ ಸಮಸ್ಯೆ ಏನಂತ ಕೇಳಿದ್ರ ಅವರು ಆ ಬಡವರು ಬಂದೇ ನೇರವಾಗಿ ಹೇಳ್ತಾರೆ. ಸಂಬಂಧಪಟ್ಟ ಅಧಿಕಾರಿಗೆ ಕರೆಸ್ಕೊಂಡು ನೀವು ನಿಂದಿಸ್ಕೊಳ್ಳಿ, ಎಲ್ಲಿ ತನಕ ಕೆಲಸ ಮುಗಿದಿದೆ, ಎಲ್ಲಿ ತನಕ ಬಿಲ್ ಆಗಿದೆ, ಎಲ್ಲಿ ಕಟ್ಟಡ ನಿಂತಿದೆ, ಎದಕ್ಕೆ ನಿಂತಿದೆ, ಏನು ಫಂಡ್ ನಾವು ಕೇಳ್ತಾ ಇದ್ದೀವಿ, ಕೆಲಸ ಸ್ಟಾರ್ಟ್ ಮಾಡ್ರಿ ಅಂತ ನಾವು ಏನು ಟೆಂಡರ್ ಕೊಟ್ಟಿದ್ರೆ ಅವ್ರಿಗೆ ಕೇಳಿದ್ರೆ ಅವ್ರು ಅಂತಾರೆ, ಎಲ್ಲಪ್ಪ ಸ್ಟಾರ್ಟ್ ಮಾಡ್ಬೇಕು ಕೆಲಸ, ನಾವು ಆಫೀಸಲ್ಲಿ ಫಂಡೇ ಕೊಟ್ಟಿಲ್ಲ, ದುಡ್ಡೇ ಬಂದಿಲ್ಲ, 70 ಕೋಟಿ ಬರಬೇಕು, 80 ಕೋಟಿ ಬರಬೇಕು ನಮಗಂತ ನಮ್ಮ ಹೇಳ್ತಾರೆ. ಇಲ್ಲಿ ಇವ್ರಿಗೆ ಕೇಳಿದ್ರೆ ಅಂತಾರೆ, ನಾವೆಲ್ಲ ದುಡ್ಡೆಲ್ಲ ಕ್ಲಿಯರ್ ಮಾಡೀವಿ ಅವರಿಗೆ, ಅವ್ರು ಬಂದ್ ಮಾಡ್ತಾರ ಅಂತ. ಇದೇ ರೀತಿ ಚಳಿಗಾಲ ಬಂತು, ಜನ ಇನ್ನ ಬಾಡಿಗೆ ಕಟ್ಟಕತ್ತಾರ ಮನೆ. ಚಳಿಗಾಲದಲ್ಲಿ ಕೆಲವರು ಪತ್ರ ಹೊಡ್ಕೊಂಡು ಕುಂತಾರ, ಕೆಲವು ಮನೆಗೆ ಬಾಡಿಗೆ ಯಾರ. ಇವ್ರಿಗೆ ಹೇಳಿದ್ರ ನಾವು MLA ಹೇಳ್ತೀವಿ ಅಂದ್ರೆ MLA ಹೇಳ್ಕೊಳ್ರಿ, ನಮ್ಗೆಲ್ಲ ಗೊತ್ತು MLA. ಆಯ್ತು, ಪ್ರೇಮ್ ಸಾಬ್ರಿಗೆ ಹೇಳ್ತೀವಿ ಅಂದ್ರೆ ಹೋಗಿ ಹೇಳ್ರಿ, ಏನಂತ ನೋಡೋಣ ಹೋಗಿ ಹೇಳ್ರಿ. ಅದಷ್ಟು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಧಿಕಾರಿಗಳು ಅಂದ್ರೆ ನೀವು ಅರ್ಥ ಏನು, ನೀವು ದುಡ್ಡನ್ನು ಲೂಟಿ ಮಾಡಿ ಎಲ್ಲರಿಗೆ ಸಚಿವರಿಗೆ MLAಗಳಿಗೆ ಕೊಡ್ತಾ ಇದ್ದಾರೆ ಅಥವಾ ಏನ್ ಮಾಡ್ತಾ ಇದ್ರಿ ನೀವು? ನೀವು ಹಣ ಮಾತು ನೋಡಿದ್ರೆ ಎಲ್ಲ ನಮ್ಮ ಕೈಯಲ್ಲಿದೆ ಅಂತ ಆ ತರ ಮಾತಾಡ್ತಾ ಇದ್ರು. ಹಾಗಾಗಿ ನಾವು ಏನ್ ಹೇಳ್ತಾ ಇದೀವಪ್ಪ ಅಂದ್ರೆ, ಈಗ ಕೂಡ ನಮ್ಮ ಶ್ರೀಧರ್ ಅಂತ AW ಅವರಿಗೆ ಪ್ರಮೋಷನ್ ಆಗಿ 4ರಿಂದ 5 ತಿಂಗಳಾಯ್ತು. ಅವ್ರಿಗೆ ಗೊತ್ತಾಗಿದೆ ಈ ಏರಿಯಾ ಹೆಂಗಿದೆ, ಯಾವ ತರ ಲೂಟಿ ಮಾಡಬೇಕು ಜನಕ್ಕೆ, ಯಾವ ತರ.